ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ನೂರ ಮೂವತ್ತೊಂಬತ್ತನೇ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಇಂದು ಶುಕ್ರವಾರ ಸಂಜೆ ನಾಲ್ಕು ಮೂವತ್ತರಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಅವರು ಮಾತನಾಡಿ, ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಎಂಟು ಗಂಟೆ ದುಡಿಮೆ ಮಾಡಬೇಕು, ಎಂಟು ಗಂಟೆ ವಿಶ್ರಾಂತಿ ಪಡೆಯಬೇಕು, ಎಂಟು ಗಂಟೆ ಅವರ ಖಾಸಗಿ ಕೆಲಸಗಳನ್ನು ಮಾಡಿಕೊಳ್ಳಬೇಕೆಂದು ಸಾವಿರದ ಎಂಟುನೂರ ತೊಂಬತ್ತು ಮೇ ಒಂದರಂದು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಮಿಕರ ಸಭೆಯನ್ನು ಅಮೆರಿಕದ ಚಿಕಾಗೋದಲ್ಲಿ ಏರ್ಪಡಿಸಿ ಅಲ್ಲಿಂದ ನಿರ್ಣಯಿಸಿದ ಪ್ರಕಾರ ಸರ್ಕಾರ ತೀರ್ಮಾನವನ್ನು ಒಪ್ಪಿಕೊಂಡಿತು. ಅಂತಾರಾಷ್ಟ್ರೀಯ ಕಾರ್ಮಿಕ ನ್ಯಾಯಾಲಯವು ನಿರ್ಣಯಕ್ಕೆ ಸಮ್ಮತಿಸಿತು. ಅಲ್ಲಿಂದ ಇಲ್ಲಿವರೆಗೂ ಏಳು ಬೀಳುಗಳ ಹೋರಾಟವನ್ನು ಕಂಡಂತಹ ಕಾರ್ಮಿಕ ಶಕ್ತಿ ಸಾವಿರಾರು ಹೋರಾಟದಲ್ಲಿ ಯಶಸ್ಸು ಕಂಡಿದೆ ಎಂದರು. ಪ್ರಸ್ತುತ ಚುನಾವಣೆಯಲ್ಲಿ ಈ ಬೆಳವಣಿಗೆಯನ್ನು ಹಿಮ್ಮೆಟ್ಟಿಸಲು ರಾಷ್ಟ್ರಾದ್ಯಂತ ಧಾರ್ಮಿಕ ಸಮೂಹ ತೀರ್ಮಾನಿಸಿ ವಿದೇಶಿ ಪ್ರವೃತ್ತಿಗಳ ವಿರುದ್ಧ ಮತ ಚಲಾವಣೆ ಮಾಡಬೇಕೆಂಬ ನಿರ್ಣಯವನ್ನು ಕೈಗೊಂಡಿದ್ದು, ಅದರಂತೆ ರಾಷ್ಟ್ರದಲ್ಲಿರುವ ಅರವತ್ತು ಕೋಟಿ ದುಡಿಯುವ ವರ್ಗ ಇದರ ವಿರುದ್ಧ ಸಿಡಿದೆದ್ದು ನಿಂತಿದೆ ಎಂದು ತಿಳಿಸಿದರು. ಇದೇ ವೇಳೆ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಹನುಮೇಶ್, ಜಿಲ್ಲಾ ಮುಖಂಡರಾದ ಸುರೇಂದ್ರ, ಅರುಣ್ ಕುಮಾರ್, ಮಧುಕುಮಾರ್, ನಾಗಮ್ಮ, ಜಯಮ್ಮ, ಹಿರೇಗೌಡ, ಬಿಎಂ ಮಲ್ಲಯ್ಯ ಸೇರಿದಂತೆ ಹಲವರಿದ್ದರು.
ಬೇಡಿಕೆಗಳನ್ನು ಇಟ್ಕೊಂಡು ಸಾವಿರದ ಎಂಟುನೂರ ತೊಂಬತ್ತು ಮೇ ಒಂದನೇ ತಾರೀಕು ಬೃಹತ್ ಹೋರಾಟವನ್ನು ಮಾಡೋದ್ರ ಮೂಲಕ ಇಡೀ ಜಗತ್ತಿನ ಕಾರ್ಮಿಕರೆಲ್ಲರೂ ಒಂದು ಕಡೆ ಸೇರಿ ನಾವು ನಮ್ಮ ದಿನದ ಆಚರಣೆಯನ್ನು, ಕಾರ್ಮಿಕ ದಿನದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನೂರ ಮೂವತ್ತೆಂಟು ವರ್ಷಗಳು ಕಳೆದಿದ್ದಾರೆ. ಅಂದು ತೆಗೆದುಕೊಂಡ ತೀರ್ಮಾನದ ಭಾಗವೇ ಇವತ್ತು ನೂರ ಮೂವತ್ತೊಂಬತ್ತನೇ ವರ್ಷಕ್ಕೆ ನಾವು ಈ ಕಾರ್ಮಿಕ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ದುಡಿಯುವ ವರ್ಗ, ಕೆಲಸ ಮಾಡುವಂಥ ವರ್ಗ, ಶ್ರಮಿಕ ವರ್ಗ ಇವತ್ತು ಸಾಕಷ್ಟು ಸಂಕಷ್ಟದಲ್ಲಿ ಸಿಗಾಕೊಂಡು ಇವತ್ತಿನ ಬಿ ಜೆ ಪಿ ಸರ್ಕಾರ ಈಗಾಗಲೇ ಚುನಾವಣೆಯಲ್ಲಿ ಪಾಲ್ಗೊಂಡು ಹದಿನೆಂಟನೇ ಲೋಕಸಭೆಯಲ್ಲಿ ನಡೆಸ್ತಾ ಇರುವಂಥ ಈ ಚುನಾವಣೆಗಳಲ್ಲಿ ಅದು ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು ಕಾರ್ಮಿಕರು ಅನ್ನುವಂಥದ್ದನ್ನು ಅವರು ಜಾರಿ ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ಇದಕ್ಕೆ ಹಲವಾರು ಕಾರ್ಪೊರೇಟ್ ಕಂಪನಿಗಳು ಸಹಬಾಸ್ಗಿರಿಯನ್ನು ಅವರಿಗೆ ಕೊಡೋದ್ರ ಮೂಲಕ ಕಾರ್ಮಿಕರ ರಕ್ತವನ್ನು ಹಿಂಡಿ ಇಪ್ಪೆಕಾಯಿ ಮಾಡಿ ಅವರ ಶ್ರಮದ ಮೇಲೆ ಸಮಾಧಿ ಕಟ್ಟಲಿಕ್ಕೆ ಈ ಸರ್ಕಾರ ಹೊರಟಿದೆ ಎನ್ನುವಂಥದ್ದು ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು.